ರಾಮ ಮಂದಿರ ಲೋಕಾರ್ಪಣೆ ಕಾರ್ಯಕ್ರಮದಿಂದ congress ದೂರ, ಅಧಿಕೃತವಾಗಿ ನಿಲುವು ಸ್ಪಷ್ಟಪಡಿಸಿದೆ congress. ರಾಮ ಮಂದಿರ RSS BJP ಕಾರ್ಯಕ್ರಮ ಅಂತ congress ಹೇಳಿದೆ. ಸೋನಿಯಾ ಗಾಂಧಿ ಖರ್ಗೆಗೆ ಆಹ್ವಾನ ನೀಡಿತ್ತು ರಾಮ ಜನ್ಮಭೂಮಿ ಟ್ರಸ್ಟ್. ಅಪೂರ್ಣ ಮಂದಿರವನ್ನ ಚುನಾವಣಾ ಕಾರಣಕ್ಕೆ ಉದ್ಘಾಟನೆ ಮಾಡಲಾಗ್ತಿದೆ, ಚುನಾವಣಾ ಕಾರಣದಿಂದ ಮಂದಿರ ವಿಷಯ ಮುನ್ನೆಲೆಗೆ ತರಲಾಗಿದೆ ಅಂತ congress ಹೇಳ್ತಾ ಇದೆ. 2019ರ ಸುಪ್ರೀಂ ಕೋರ್ಟ್ ಆದೇಶವನ್ನ ನಾವು ಗೌರವಿಸ್ತೀವಿ, ಕೋಟ್ಯಾಂತರ ರಾಮಭಕ್ತರ ಭಾವನೆಗಳನ್ನ congress ಗೌರವಿಸ್ತಾ ಇದೆ. RSS BJP ಕಾರ್ಯಕ್ರಮವಾದ್ದರಿಂದ ನಿರಾಕರಿಸಿದ್ದೇವೆ ಅಂತ congress ಹೇಳಿದೆ. ಹಾಗಾದ್ರೆ ಇದಕ್ಕೆ ಬಿಜೆಪಿ ನಾಯಕರು ಏನ್ ಹೇಳಿದ್ದಾರೆ ಕೇಳಿ.
ರಾಮ ಸೇತುವಿನ ವಿಚಾರ ಬಂದಾಗ ಸುಪ್ರೀಂ ಕೋರ್ಟ್ಗೆ ರಾಮ ಸೇತುವಿನ ಬಗ್ಗೆ ಒಂದು ಅಫಿಡವಿಟ್ ಸಲ್ಲಿಸಬೇಕಾದ್ರೆ ರಾಮನ ಅಸ್ತಿತ್ವವನ್ನೇ ಅಲ್ಲಗಳೆದು UPA ಸರ್ಕಾರ ಅಫಿಡವಿಟ್ ಅನ್ನು ಸಲ್ಲಿಸಿತ್ತು. ರಾಮ ಒಬ್ಬ ಕಾಲ್ಪನಿಕ ವ್ಯಕ್ತಿ ಅಂತ ರಾಮನ ಅಸ್ತಿತ್ವವನ್ನೇ ಅಲ್ಲಗಳೆದು UPA ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಕೇಂದ್ರ ಸಚಿವರಾಗಿದ್ದಂತಹ ಖ್ಯಾತ ವಕೀಲರಾಗಿರುವಂತಹ ಕಪಿಲ್ ಸಿಬಲ್ ಅವರ ಮುಖಾಂತರ ಸುಪ್ರೀಂ ಕೋರ್ಟ್ ಮುಂದೆ ದಾವೆ ಹೂಡಿಸಿ ರಾಮ ಜನ್ಮಭೂಮಿ ತೀರ್ಪನ್ನೇ ಕೊಡಬಾರ್ದು, ಯಾವ ಮುಸಲ್ಮಾನ ಸಮುದಾಯಕ್ಕೆ ನೋವಾಗುತ್ತೆ, ದೇಶದಲ್ಲಿ ಗಲಭೆ ಆಗುತ್ತೆ, ರಾಮನೊಬ್ಬ ಕಾಲ್ಪನಿಕ ವ್ಯಕ್ತಿ, ಅದಕ್ಕೆ ಯಾವುದೇ ಆಧಾರ ಇಲ್ಲ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಮುಂದೆ ವಾದವನ್ನು ಮಂಡಿಸಿದಂತ congress ನಿಂದ ಇನ್ನೇನನ್ನ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ? ಅವ್ರು ಯಾವತ್ತೂ ರಾಮ ಭಕ್ತರಲ್ಲ ಅನ್ನೋದು ಅವರ ನಡತೆಯಿಂದಲೇ ತೋರಿದ್ದಾರೆ. ಆದ್ರೆ ದುರದೃಷ್ಟವಶಾತ್ ಯಾವ ಗಾಂಧೀಜಿಯನ್ನು ಹೆಸರೇಳ್ಕೊಂಡು congress ನವರು ರಾಜಕಾರಣ ಮಾಡ್ತಾರೆ, ಆ ಗಾಂಧೀಜಿಯವರೇ ರಾಮನ ಪರಮ ಭಕ್ತರಾಗಿದ್ರು, ಈ ದೇಶ ರಾಮರಾಜ್ಯವಾಗಬೇಕು ಅಂತ ಕನಸ್ಕೊಂಡಿದ್ರು. ಆ ಗಾಂಧೀಜಿಯನ್ನ ಇವರು ನೋಟಲ್ಲಿ ಮಾತ್ರ ಪ್ರೀತಿಸ್ತಾರೆ, ರಾಜಕಾರಣಕ್ಕಷ್ಟೇ ಪ್ರೀತಿಸ್ತಾರೆ ಹೊರತು ಗಾಂಧೀಜಿಯವರ ಯಾವ ಆದರ್ಶಗಳನ್ನು ಅವರು ಪಾಲಿಸಲ್ಲ ಅನ್ನೋದು ಇವರು ರಾಮನ ಅಸ್ತಿತ್ವವನ್ನೇ ಪ್ರಶ್ನಿಸುವಂತವ್ರು, ರಾಮನನ್ನ ಕಾಲ್ಪನಿಕ ವ್ಯಕ್ತಿ ಅಂತ ಹೇಳುವಂತವ್ರು, ಇವರು ರಾಮ ಭಕ್ತರಲ್ಲ ಅನ್ನೋದನ್ನ ಈಗ ಅವರು ತೆಗೆದುಕೊಂಡಿರುವಂತಹ ನಿರ್ಧಾರದ ಮುಖಾಂತರ ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ.
ಬಹುಶಃ ರಾಮನಿಗೂ congress ನವ್ರು ಬರೋದು ಬೇಡ ಅಂತ ಇರಬಹುದು. ಅವನ ಇಚ್ಛೆಯಂತಾನೆ ಎಲ್ಲವೂ ನಡೆಯೋದು. ಮಂದಿರ ನಿರ್ಮಾಣಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಅಡೆತಡೆ ಕೊಡ್ತಾ ಬಂದಂತ ಈ ಜನ ಅಲ್ಲಿ ಬರೋದು ಬೇಡ ಅಂತ ಇರ್ಬೋದು. ಇವರಿಗೂ ಅನ್ಸಿರ್ಬೋದು, ನಾವ್ ಯಾವ ಮುಖ ಇಟ್ಕೊಂಡು ಅಲ್ಲಿಗೆ ಹೋಗೋದು ಅಂತ ಹೇಳಿ. ನೋಡಿ, ರಾಮ ಕಾಲ್ಪನಿಕ ವ್ಯಕ್ತಿ ಅಂತ ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಸಲ್ಲಿಸಿದಂತ, ಪ್ರಮಾಣ ಪತ್ರ ಸಲ್ಲಿಸಿದ ಮಹಾನುಭಾವರು ಇವರು. ಹಾಗಾಗಿ ರಾಮನಿಗೂ ಇಚ್ಛೆ ಇಲ್ಲ ಅವರು ಬರಬೇಕು ಅನ್ನೋದು. ಎಲ್ಲವೂ ರಾಮನ ಇಚ್ಛೆಯಂತೆಯೇ ನಡೆದಿದೆ. ಮುಸ್ಲಿಂ ಲೀಗ್ನವರು ಕರೆದ್ರೆ ದಾವತ್ತಿಗೂ.
ಮುಸ್ಲಿಂ ಓಲೈಕೆ ಮಾಡುವಂತ ರಾಜಕಾರಣ, ಪಾರ್ಲಿಮೆಂಟ್ ಚುನಾವಣೆಗೆ ಅವರಾದ್ರೂ ಒಬ್ಬರಾದ್ರೂ ನಮ್ಮ ಕೈ ಹಿಡೀಲಿ ಮುಸ್ಲಿಮರು ಮಾತ್ರ ಅಂತೇಳಿ ಇವತ್ತು congress ತೀರ್ಮಾನ ತೆಗೆದುಕೊಂಡಿರುವಂಥದ್ದು ಒಳ್ಳೆಯ ಸಂಗತಿ ಅಲ್ಲ. ಇದು congress ಅವ್ರದ್ದು ಮೊದಲ ಇದಲ್ಲ, ಇದು ಹಿಂದೆ ಅವ್ರ ಚಾಳಿನೇ ಇದು. ಹಿಂದೆ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ನಡಿಬೇಕಾದ್ರೆ congress ಅವರು ರಾಮ ಹುಟ್ಟಿದಾನೆ ಅನ್ನೋದಕ್ಕೆ ಬರ್ತ್ ಸರ್ಟಿಫಿಕೇಟ್ ಇದೆಯಾ ಅಂತ ಕೇಳಿದ್ರು.
ರಾಮ ಜನ್ಮಭೂಮಿ ಕುರುಹುಗಳೇನಿದೆ ಅದ್ರ ಬಗ್ಗೆನೂ ಸಂದೇಹ ವ್ಯಕ್ತ ಮಾಡಿದರು. ರಾಮಾಯಣ ಅನ್ನೋದೇ ಕಾಲ್ಪನಿಕ, ರಾಮ ಹುಟ್ಟಿದರೆ ಅನ್ನೋದೇ ಕಾಲ್ಪನಿಕ, ಅದೊಂದು ಕತೆ, ವಾಲ್ಮೀಕಿ ರಾಮಾಯಣ ಒಂದು ಕತೆ, ಅದು ನಡೆದೇ ಇಲ್ಲ ಅಂತೇಳಿ ವಾದ ಮಾಡಿದಂತ congress ಅವರಿಂದ ಇನ್ನೇನನ್ನು ಬಯಸಕ್ ಸಾಧ್ಯ? ಅವ್ರಿಗೆ ಹಿಂದೂಗಳನ್ನು ಕಂಡ್ರೆ ಮೊದಲಿಂದ ಅಲರ್ಜಿ.
ಪ್ರಶಾಂತ್, ಬಹಳ ದಿನದಿಂದ ಗೊಂದಲದಲ್ಲಿತ್ತು congress, ಏನು ಹೋಗ್ಬೇಕಾ ಬೇಡವಾ, ಈಗ ಒಂದು ಸ್ಪಷ್ಟ ನಿಲುವು ತೆಗೆದುಕೊಂಡಿದೆ.
ನೋಡಿ, congress ಗೆ ಈ ಒಂದು ಗೊಂದಲ ಇದ್ದದ್ದೇ. ಅಂದರೆ ರಾಮ ಮಂದಿರದ ಹೋರಾಟ ಶುರು ಆದಾಗಿನಿಂದ ಸ್ವತಂತ್ರ ಭಾರತದ ಒಟ್ಟಾರೆ ಒಂದು 75 ವರ್ಷಗಳ ಇತಿಹಾಸದಲ್ಲಿ ಯಾವಾಗ ಯಾವಾಗ ರಾಮ ಮಂದಿರದ ಪ್ರಶ್ನೆ ಬಂದಿದೆಯೋ congress ಗೊಂದು ರೀತಿಯ ಗೊಂದಲ, ದ್ವಂದ್ವ ಇದ್ದದ್ದೇ. ಆದರೆ ನನಗನ್ಸುತ್ತೆ ಇದೇ ಮೊದಲ ಬಾರಿ congress ಒಂದು ನಿರ್ಣಯವನ್ನು ಬಹಿರಂಗವಾಗಿ ತೆಗೆದುಕೊಂಡಿದೆ. ಇಲ್ಲ, ನಾವು ಮಂದಿರದ ಉದ್ಘಾಟನೆ ಕಾರ್ಯಕ್ರಮ BJP ಮತ್ತು RSSನ ಕಾರ್ಯಕ್ರಮ, ಚುನಾವಣಾಗೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗ್ತಾ ಇದೆ, ಮಂದಿರ ಅಪೂರ್ಣಗೊಂಡಿದೆ, ಹೀಗಾಗಿ ನಾವು ಅಲ್ಲಿ ಹೋಗೋಲ್ಲ, ಆದರೆ ಲಕ್ಷಾಂತರ ಹಿಂದೂಗಳ ಭಾವನೆಗಳನ್ನು ನಾವು ಗೌರವಿಸ್ತೀವಿ ಅನ್ನೋದನ್ನು congress ನಿನ್ನೆ ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಿ ಹೇಳಿದೆ. ಜೈರಾಮ್ ರಮೇಶ್ ಈ ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ನೋಡಿ, 1947ರಲ್ಲಿ ಯಾವಾಗ ಆ ಒಂದು ವಿವಾದಿತ ಕಟ್ಟಡ ಇತ್ತು, ಅದಕ್ಕೂ ಮೊದಲು ಈ ಕೋರ್ಟ್ನಲ್ಲಿ ಪ್ರಕರಣ ಇತ್ತು. ವಿವಾದಿತ ಕಟ್ಟಡದಲ್ಲಿ ರಾತ್ರೋರಾತ್ರಿ ವಿಗ್ರಹಗಳನ್ನು ಇಡಲಾಯಿತು. ಆಗಿನ ಸಂದರ್ಭದಲ್ಲಿ ನೋಡಿ ಅಲ್ಲಿ ಏನಾಯಿತು, ಕೆ ಕೆ ನಾಯರ್ ಅಂತಕ್ಕಂಥ ಜಿಲ್ಲಾಧಿಕಾರಿ ಇದ್ದರು, ಅವರ ಪತ್ನಿ ಶಕುಂತಲಾ ನಾಯರ್ ರಾಮಭಕ್ತೆ, ಅವರು ಮತ್ತು ಇನ್ನೊಂದಿಬ್ಬರು ಮೂರು ಜನ ಸಾಧುಗಳು ಸೇರಿಕೊಂಡು ರಾತ್ರಿ 12 ಗಂಟೆಗೆ ವಿಗ್ರಹಗಳನ್ನು ಮಂದಿರದೊಳಗಡೆ ಇಟ್ಟರು. ತಕ್ಷಣ ಅದೊಂದು ವಿವಾದ ಆಯಿತು, ಸ್ಥಳೀಯವಾಗಿ ವಿವಾದ ಆಯಿತು. ಆಗ ಪಂಡಿತ್ ನೆಹರು ಅವರ ಗಮನಕ್ಕೆ ಈ ವಿಷಯ ಬಂತು. ಪಂಡಿತ್ ನೆಹರು ಒಂದು ಖಾರವಾಗಿರ್ತಕ್ಕಂಥ ಪತ್ರವನ್ನು ಗೋವಿಂದ ವಲ್ಲಭ ಪಂತ್ರಕ್ಕೆ ಬರೀತಾರೆ. ಗೋವಿಂದ ವಲ್ಲಭ ಪಂತರು DC ಕೇಳ್ತಾರೆ, DC ಹೇಳ್ತಾರೆ ಯಥಾಸ್ಥಿತಿಯನ್ನು ಕಾಯ್ದುಕೊಳ್ಬೇಕು, ಇಲ್ಲಾಂದರೆ ಪರಿಸ್ಥಿತಿ ಕೈ ಮೀರಬಹುದು ಅಂತಕ್ಕಂಥದ್ದು. ಹೀಗಾಗಿ ಆಗಿನಿಂದ ಅಲ್ಲಿ ವಿಗ್ರಹ ಇಡಲಾಯಿತು. ಶಾಬಾನೋ ಪ್ರಕರಣದ ನಂತರ ರಾಜೀವ್ ಗಾಂಧಿ ಮಂದಿರದ ಬಾಗಿಲುಗಳನ್ನು ತೆರೆಸಿದರು. ಆದರೆ ನೋಡಿ, ಇದರಲ್ಲಿ 2-3 ಅಂಶಗಳಿವೆ. ಅಂದರೆ ನನಗನ್ಸುತ್ತೆ ಯಾವುದೇ ಒಂದು ನಿರ್ಣಯವನ್ನು ಇತಿಹಾಸದ ಪರಿಪ್ರೇಕ್ಷ್ಯ ಇಲ್ಲದೆ ತೆಗೆದುಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಸೋಮನಾಥ್ ಮಂದಿರದ ಉದ್ಘಾಟನೆಯ ಸಂದರ್ಭದಲ್ಲಿ ಮೊದಲು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಮಹಾತ್ಮ ಗಾಂಧಿಯವ್ರಿಗೆ ಹೋಗಿ ಕೇಳ್ತಾರೆ, ನಾವು ಸೋಮನಾಥ್ ಮಂದಿರದ ಜೀರ್ಣೋದ್ಧಾರವನ್ನು ಮಾಡಬೇಕು, ಯಾಕಂದರೆ 800 ವರ್ಷಗಳ ದಾಸ್ಯದಲ್ಲಿ ಸೋಮನಾಥ್ ಮಂದಿರದ ಮೇಲೆ ಅತಿ ಹೆಚ್ಚು ದಾಳಿಗಳು ನಡೆದಿದ್ವು. ನೀವು ಕೇವಲ ಬ್ರಿಟಿಷರ ದಾಸ್ಯವನ್ನು ಗಮನಕ್ಕೆ ತೆಗೆದುಕೊಳ್ಬೇಡಿ, ಅದರ ಹಿಂದಿನ ದಾಸ್ಯವನ್ನು ಕೂಡ ಗಮನಕ್ಕೆ ತೆಗೆದುಕೊಳ್ಳಿ ಅಂದಾಗ ಗಾಂಧಿ ಹೇಳ್ತಾರೆ, ಗೋ ಹೆಡ್, ನೀವು ಜೀರ್ಣೋದ್ಧಾರ ಮಾಡಿ ಅಂತ. ಆದರೆ ಯಾವಾಗ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅಲ್ಲಿ ಜೀರ್ಣೋದ್ಧಾರಕ್ಕೆ ಹೊರಡ್ತಾರೆ, ಪಂಡಿತ್ ನೆಹರು ಅವರಿಗೆ ಭಾಳ ಒಂದು ಬೇಸರ ಬರುತ್ತೆ. ಯಾಕಂದರೆ ಜುನಾಗಢವನ್ನು ಭಾರತಕ್ಕೆ ಸೇರ್ಪಡೆಯಾದ ನಂತರ ಈ ಸೋಮನಾಥ್ ಜೀರ್ಣೋದ್ಧಾರವನ್ನು ಕೈಗೆತ್ತಿಕೊಳ್ಳಲಾಗತ್ತೆ. ನಂತರ ಪಟೇಲರು ಕಾಲವಾದ ನಂತರ ಕೆ.ಎಂ. ಮುನ್ಷಿ ಇದರ ಒಂದು ಜವಾಬ್ದಾರಿಯನ್ನು ತೆಗೆದುಕೊಳ್ತಾರೆ, ಕೇಂದ್ರ ಮಂತ್ರಿ ಇರ್ತಾರೆ. ಆಗ ಪಂಡಿತ್ ನೆಹರು ಕೆ.ಎಂ. ಮುನ್ಷಿ ಅವ್ರಿಗೊಂದು ಪತ್ರವನ್ನು ಬರೀತಾರೆ, ಇಲ್ಲ ನನಗೆ ತುಂಬ ಬೇಸರ ಆಗಿದೆ, ನೀವು ಸರ್ಕಾರಿ ದುಡ್ಡಲ್ಲಿ ಇದನ್ನು ಮಾಡಬಾರ್ದು ಅಂತ. ಆಗ ಅವ್ರು ಬರೀತಾರೆ, ಇದು ಸರ್ಕಾರಿ ದುಡ್ಡಲ್ಲಿ ನಡೀತಾ ಇಲ್ಲ, ಸಾರ್ವಜನಿಕವಾಗಿರ್ತಕ್ಕಂಥ ಒಂದು ದೇಣಿಗೆಯನ್ನು ಸಂಗ್ರಹಿಸಲಾಗ್ತಾ ಇದೆ, ಸರ್ಕಾರಿ ಕನ್ಸ್ಟ್ರಕ್ಷನ್ ಏನಿದೆ ಅದು ಕೇವಲ ಒಂದು ನೋಡಲ್ ಏಜೆನ್ಸಿಯಾಗಿ ಕೆಲಸ ಮಾಡ್ತಾ ಇದೆ, ಯಾಕಂದರೆ ಕ್ವಾಲಿಟಿ ಕನ್ಸ್ಟ್ರಕ್ಷನ್ ಆಗಬೇಕು ಅನ್ನುವ ದೃಷ್ಟಿಯಿಂದ. ನಂತರ ರಾಷ್ಟ್ರಾಧ್ಯಕ್ಷ ಬಾಬು ರಾಜೇಂದ್ರ ಪ್ರಸಾದ್ ಆ ಸೋಮನಾಥ್ ಮಂದಿರದ ಉದ್ಘಾಟನೆಗೆ ಆಹ್ವಾನವನ್ನು ನೀಡಲಾಗತ್ತೆ, ಅವ್ರು ಒಪ್ಕೊಂಡು ಹೋಗ್ತಾರೆ. ಆಗ ಪಂಡಿತ್ ನೆಹರು ಮತ್ತು ಬಾಬು ರಾಜೇಂದ್ರ ಪ್ರಸಾದರ ನಡುವೆ ಎರಡು ಪತ್ರ ವ್ಯವಹಾರಗಳು ನಡೀತವೆ. ಪಂಡಿತ್ ನೆಹರು ಬಾಬು ರಾಜೇಂದ್ರ ಪ್ರಸಾದರಿಗೆ ಬರೀತಾರೆ, ನನಗೆ ನೀವು ಅಲ್ಲಿ ಹೋಗ್ತಾ ಇರ್ತಕ್ಕಂಥದ್ದು ತುಂಬ ಬೇಸರ ತರಿಸ್ತಿದೆ, ಇದು ಕೇವಲ ಒಂದು ಮಂದಿರ ಅಲ್ಲ, ಯಾವುದಾದ್ರೂ ಯಾರು ಮಂದಿರಕ್ಕೆ ಹೋಗೋದು ವೈಯಕ್ತಿಕವಾಗಿರ್ತಕ್ಕಂಥ ವಿಷಯ, ಆದರೆ ನೀವು ಮಂದಿರದ ಉದ್ಘಾಟನೆಗೆ ಹೋಗ್ತಾ ಇದ್ದೀರಿ, ಇಡೀ ದೇಶ ನಿಮ್ಮನ್ನು ನೋಡ್ತಾ ಇದೆ, ನೀವು ರಾಷ್ಟ್ರಾಧ್ಯಕ್ಷರು ಅಂತಕ್ಕಂಥ ರೀತಿಯಲ್ಲಿ ಪತ್ರ ಬರೀತಾರೆ ಪಂಡಿತ್ ನೆಹರು. ಅದಕ್ಕೆ ಬಾಬು ರಾಜೇಂದ್ರ ಪ್ರಸಾದ್ ಬರೆದಿರ್ತಕ್ಕಂಥ ಪತ್ರವೂ ಅಷ್ಟೇ ಮುಖ್ಯವಾಗಿದೆ. ಬಾಬು ರಾಜೇಂದ್ರ ಪ್ರಸಾದರು ಬರೀತಾರೆ, ನನಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಬೇಸರ ಇಲ್ಲ, ನಾನು ಮಸೀದಿ ಮತ್ತು ಚರ್ಚ್ನ ಉದ್ಘಾಟನೆ ಕರೆದಿದ್ದರೂ ನಾನು ಇದೇ ರೀತಿಯಲ್ಲಿ ಹೋಗ್ತಾ ಇದ್ದೆ. ಭಾರತ ಇರ್ರಿಲಿಜಿಯಸ್ ಅಲ್ಲ, ಅಂದರೆ ಅಧಾರ್ಮಿಕ ದೇಶ ಅಲ್ಲ, ಅಥವಾ ಆ್ಯಂಟಿ ರಿಲಿಜಿಯಸ್ ದೇಶ ಅಲ್ಲ, this is ಅಂದರೆ ಧರ್ಮ ವಿರೋಧಿ ದೇಶವೂ ಅಲ್ಲ. ಹಾಗಾಗಿ ಅಂದರೆ ಸೆಕ್ಯುಲರ್ ಅನ್ನುವ ಪದದ ಕಲ್ಪನೆ ಭಾರತದ ಪರಿಪ್ರೇಕ್ಷ್ಯದಲ್ಲಿ ಆ್ಯಂಟಿ ರಿಲಿಜಿಯಸ್ ಮತ್ತು ಇರ್ರಿಲಿಜಿಯಸ್ ಅಲ್ಲ ಅಂತಕ್ಕಂಥದ್ದನ್ನು ಬಾಬು ರಾಜೇಂದ್ರ ಪ್ರಸಾದ್ ಪಂಡಿತ್ ನೆಹರು ಅವ್ರಿಗೆ ಆವಾಗಲೇ ಹೇಳಿರ್ತಾರೆ. ಇದನ್ನು ಅನೇಕರು ಹೇಳಿದ್ದಾರೆ, ಮಹಾತ್ಮ ಗಾಂಧಿ ಹೇಳಿದ್ದಾರೆ, ಸರ್ದಾರ್ ವಲ್ಲಭಾಯ್ ಪಟೇಲ್ ಹೇಳಿದ್ದಾರೆ, ಅರವಿಂದರು ಹೇಳಿದ್ದಾರೆ, ಭಾರತದ ಕಲ್ಪನೆ ಏನು ಅಂತಕ್ಕಂಥದ್ದನ್ನು. ಆದರೆ ಪಂಡಿತ್ ನೆಹರು ಒಪ್ಪಿಲ್ಲ, ಹೋಗಿಲ್ಲ. ನನಗನ್ಸುತ್ತೆ ಅದೇ ದ್ವಂದ್ವ ಮತ್ತೆ ಇವತ್ತು ಕಾಂಗ್ರೆಸ್ನ ಎದುರುಗಡೆ ಇತ್ತು, ರಾಮ ಮಂದಿರದ ಉದ್ಘಾಟನೆಗೆ ಹೋಗಬೇಕೋ ಬೇಡವೋ ಅಂತಕ್ಕಂಥದ್ದು. ಆಗ congress ಅಧಿಕಾರದಲ್ಲಿತ್ತು, ಈಗ congress ವಿಪಕ್ಷದಲ್ಲಿದೆ, ಶಿಥಿಲಾವಸ್ಥೆಯಲ್ಲಿದೆ. ಹೀಗಾಗಿ ಹೋಗಬೇಕೋ ಬೇಡವೋ ಅಂತಕ್ಕಂಥ ಪ್ರಶ್ನೆ ಬಂದಾಗ ನನಗನ್ಸುತ್ತೆ ಹೋದರೂ ಕಷ್ಟ ಇತ್ತು, ಹೋಗದೇ ಇದ್ದರೂ ಕಷ್ಟ ಇದೆ. ಯಾಕಂದರೆ ಕಳೆದ 20-25 ವರ್ಷಗಳಲ್ಲಿ ಈ ರೀತಿಯ ಒಂದು ವಿಷಯಗಳ ಬಗ್ಗೆ ಜನರಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಆಸ್ಥೆ, ಶ್ರದ್ಧೆಯ, ನಂಬಿಕೆಯ ವಿಷಯಗಳಲ್ಲಿ ಜನ ಹೆಚ್ಚು ಜಾಗರೂಕರಾಗಿದ್ದಾರೆ. ಅವರು ಅದನ್ನು ಪೊಲಿಟಿಕಲಿ ಕೂಡ ನೋಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ congress ಹೋಗಿದ್ದರೆ ಏನಾಗ್ತಿತ್ತು ಅಂತ ಅನ್ಕೋಣ. ನನಗನ್ಸುತ್ತೆ ಇಂಡಿಯಾ ಒಕ್ಕೂಟ ಕಿಕ್ ಸ್ಟಾರ್ಟೇ ಆಗ್ತಾ ಇರಲಿಲ್ಲ.
ಲಾಲು ಪ್ರಸಾದ್ ಯಾದವ್ ಅಡ್ವಾಣಿಯವ್ರನ್ನ ರಥಯಾತ್ರೆಯ ಸಂದರ್ಭದಲ್ಲಿ ಬಂಧಿಸಿದರು. ಈಗ ಲಾಲು ಬಿಹಾರದಲ್ಲಿ ಮುಸ್ಲಿಂ ಯಾದವ್ ಮತಗಳನ್ನು ಒಟ್ಟುಗೂಡಿ ಕ್ರೋಢೀಕರಿಸಿರುವಾಗ ರಾಮ ಮಂದಿರದ ಉದ್ಘಾಟನೆಗೆ ಹೋಗ್ತಾರೆ congress ಅಂತಕ್ಕಂಥ ಸಂದರ್ಭದಲ್ಲಿ ಲಾಲು ಅದನ್ನು ನಿಶ್ಚಿತವಾಗಿ ಟೀಕಿಸ್ತಾ ಇದ್ರು. ನಿತೀಶ್ ಮೌನದಿಂದಿದ್ದಾರೆ. ಅಖಿಲೇಶ್ ಯಾದವ್ಗೆ ಹೋಗಿ ಇನ್ವಿಟೇಷನನ್ನು ಕೊಟ್ಟಾಗ ಅಖಿಲೇಶ್ ಯಾದವ್ ಬಂದು ಕೇಳಿದರೆ ಯಾರವರು, ನನಗೆ ಸಂಬಂಧ ಇಲ್ಲ ಅವರು, ನಾನೇನು ಹೋಗೋಲ್ಲ ಅಂತ ಹೇಳಿದ್ದಾರೆ. ಅದರ ಅರ್ಥ congress ಹೋದರೆ ಅಖಿಲೇಶ್ ಯಾದವ್ರ ರಿಯಾಕ್ಷನ್ ಏನಿರುತ್ತೆ, ಮಮತಾ ಹೋಗ್ತಾ ಇಲ್ಲ, ಮಮತಾ ಬ್ಯಾನರ್ಜಿ ರಿಯಾಕ್ಷನ್ ಹೇಗಿರುತ್ತೆ. ಅವು ಪ್ರಾದೇಶಿಕ ಪಕ್ಷಗಳು, ಮುಸ್ಲಿಂ ಮತಗಳು ಆ ಪ್ರಾದೇಶಿಕ ಪಕ್ಷಗಳ ಪ್ರಮುಖವಾಗಿರ್ತಕ್ಕಂಥ ವೋಟ್ ಬ್ಯಾಂಕ್. ಹೀಗಾಗಿ ಪಶ್ಚಿಮ ಬಂಗಾಳ, UP, ಬಿಹಾರದಲ್ಲಿ ಈ ಪ್ರಾದೇಶಿಕ ಪಕ್ಷಗಳು ರಾಮ ಮಂದಿರದ ಉದ್ಘಾಟನೆಗೆ ಹೋದರೆ ಒಂದು ಬವಾಲ್ ಕ್ರಿಯೇಟ್ ಆಗುತ್ತೆ.
ಓಕೆ, ಹೋಗದೇ ಇದ್ರೆ
ಈಗ ಹೋಗದೇ ಇದ್ದರೆ ಅಂತಕ್ಕಂಥ ಸಂದರ್ಭದಲ್ಲಿ ನಾವು ನೋಡಬೇಕಾಗತ್ತೆ. ನೋಡಿ, ನನಗನ್ಸುತ್ತೆ ಪ್ರಾದೇಶಿಕ ಪಕ್ಷಗಳು ಮೊದಲಿಂದ 30 ವರ್ಷದಿಂದ ಸ್ಟ್ಯಾಂಡ್ ಸೇಮ್ ಇದೆ. ಲಾಲು ಇರಲಿ, ಮುಲಾಯಂ ಇರಲಿ, ಮಮತಾ ಬ್ಯಾನರ್ಜಿ ಇರಲಿ, ಅವ್ರಿಗೇನು ಭಾಳ ದೊಡ್ಡ ವ್ಯತ್ಯಾಸ ಆಗಲ್ಲ.
ಹ್ಮ್ ಹ್ಮ್
ಆದರೆ congress ಕಳೆದ 10 ವರ್ಷಗಳಿಂದ ಈ ಸಾಫ್ಟ್ ಹಿಂದುತ್ವದ ಪ್ರಚಾರವನ್ನೇನು ನಡೆಸಿತ್ತು, ಇಲ್ಲ ಜನಿವಾರ ಹಾಕ್ಕೊಂಡು ನಾವು ಜನಿವಾರಧಾರಿ ಹೇ ಅಂಥೇಳಿ ಸೋಮನಾಥ್ ರಾಹುಲ್ ಗಾಂಧಿ ಹೋದರು, ಕಮಲ್ನಾಥ್ ಹೋದರು, ರಾಮ ಮಂದಿರದ ಒಂದು ಟ್ರಿಪ್ ಮಾಡಿಸ್ತೀನಿ ಅಂತ ಭೂಪೇಶ್ ಬಘೇಲ್ ಹೇಳಿದರು, ನಾವು ರಾಮ ಮಂದಿರಕ್ಕೋಸ್ಕರ ನಮ್ಮದು ಒಂದು ಪಾಲಿದೆ ಅಂತಕ್ಕಂಥದ್ದನ್ನು ಅನೇಕ ಅವರ ಮುಖ್ಯಮಂತ್ರಿಗಳು ಹೇಳಿದರು.
ಹ್ಮ್ ಹ್ಮ್
ಅದಾದ ನಂತರ ಈಗ congress ಹೋಗದೇ ಇರುವ ನಿರ್ಣಯವನ್ನು ತೆಗೆದುಕೊಳ್ಳುವ ಅನಿವಾರ್ಯತೆಯಲ್ಲಿತ್ತು.
ಹ್ಮ್ ಹ್ಮ್ ಹ್ಮ್
ಅದು ಈಗ ನಷ್ಟ ಮತ್ತು ಲಾಭ ಆಗತ್ತಾ ಅನ್ನುವ ಪ್ರಶ್ನೆ ಬಂದಾಗ ನೋಡಿ, ರಾಮ ಮಂದಿರದ ವಿಷಯ ಯಾವುದಾದ್ರೂ ಒಂದು ಪಾರ್ಟಿಗೆ ಲಾಭ ಆಗಿದ್ದರೆ, ಮುಂದೆ ಆಗುವಂತಿದ್ದರೆ ಅದು BJPಗೆ ಮಾತ್ರ, ಅದೇನು congress ಸಿಗೆ ಲಾಭ ಆಗುತ್ತೆ ಅಂತಕ್ಕಂಥ ಸ್ಥಿತಿಯಲ್ಲಿ ಇರಲಿಲ್ಲ.
ಹ್ಮ್ ಕರೆಕ್ಟ್.
ಹೀಗಾಗಿ congress ನನಗನ್ಸುತ್ತೆ ಒಂದು ಕ್ಯಾಲಿಬ್ರೇಟೆಡ್ ಡಿಸಿಷನ್ ನಿರ್ಣಯವನ್ನು ತೆಗೆದುಕೊಂಡಿದೆ. ನಾವು ಹೋದರೆ ನಿಮಗೆ 2024ರ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಎದುರು ಶಿರಸಾಷ್ಟಾಂಗವನ್ನು ಹಾಕದಂತಾಗತ್ತೆ ಅಂತಕ್ಕಂಥದ್ದು ನಂಬರ್ 1.
ಓಕೆ.
ಯಾಕಂದರೆ ನೀವು ಹೋದರೆ ನಿಶ್ಚಿತವಾಗಿ BJPಯ ಅಜೆಂಡಾದಲ್ಲೇ congress ಹೋಗ್ತಿದೆ ಅಂತಕ್ಕಂಥ ಚರ್ಚೆ ಚಾಲೂ ಆಗುತ್ತೆ. ಹೋಗದೇ ಇದ್ದರೆ ಒಂದಿಷ್ಟು ಮಧ್ಯದಲ್ಲಿ ಕುಳಿತಿರ್ತಕ್ಕಂಥ ಏನೊಂದು ಸಮುದಾಯಗಳಿವೆ, ಅವುಗಳು ಸ್ವಲ್ಪ ಬೇಸರಗೊಳ್ಳೋದು ಬಿಟ್ಟರೆ this is stated stand. ಹೀಗಾಗಿ ಹೋದರೆ ನಷ್ಟ ಹೆಚ್ಚು, ಹೋಗದಿದ್ದರೆ ಸ್ವಲ್ಪ ಮಟ್ಟಿಗೆ ನಷ್ಟ ಆಗಬಹುದು. ಆದರೆ ರಾಮ ಮಂದಿರದ ವಿಷಯದ ಪ್ರಶ್ನೆ ಬಂದಾಗ ಅದು ಲಾಭ BJPಗೆ ಆಗುತ್ತೆ ಹೊರತು ನಮಗೇನು ಲಾಭ ಆಗೋಲ್ಲ, ಹೋದರೆ ಏನು ಉಪಯೋಗ ಅನ್ನುವ ಸ್ಟ್ಯಾಂಡನ್ನು congress ತೆಗೆದುಕೊಂಡಿದೆ ಅಂತ ನನಗನ್ಸುತ್ತೆ.
ಆದರೆ ಕೇವಲ ಮುಸ್ಲಿಂ ಮತಗಳ ಒಂದರಿಂದಲೇ ಯಾವ ಪಕ್ಷನೂ ಗೆಲ್ಲೋದಿಲ್ಲ. ಹಿಂದೂ ಮತಗಳನ್ನು ಗಮನದಲ್ಲಿ ಇಟ್ಕೊಂಡಾಗ ಹಿಂದೂಗಳಿಗೆ congress ಆಗಲಿ ಮೈತ್ರಿಕೂಟವಾಗಲಿ ಯಾವ ಸಂದೇಶ ಕೊಡುತ್ತೆ? And always we are anti Hindu ಅನ್ನೋದನ್ನು ತೋರಿಸುತ್ತಾ?
Bhavana, this is not Hindu or anti Hindu. ನನಗನ್ಸುತ್ತೆ congress ನ ನಿರ್ಣಯದ ಹಿಂದಿರ್ತಕ್ಕಂಥ ತರ್ಕ ಏನು ಅಂತಂದರೆ, ಈಗ ನೀವು ಕರಿತಾ ಇರ್ತಕ್ಕಂಥವ್ರು congress ಹೋಗಬೇಕು ಅಂತ ಬಯಸ್ತಾ ಇರ್ತಕ್ಕಂಥವ್ರು ಯಾರು?
ಹ್ಮ್
ಹೆಚ್ಚು BJPಯ ಮತದಾರರು, ಸಂಘ ಪರಿವಾರದ ಮತದಾರರು.
ಓಕೆ.
ನೀವು ಅವರ ಒಂದು ಮಾತನ್ನು ಕೇಳಿ congress ಗೆ ಅನಿಸ್ತಾ ಇದೆ ಇದು ಟ್ರ್ಯಾಪಾ, ನಾಳೆ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಯಾರಾದರೂ ಒಬ್ಬರು ಹೋದರು ಅಂತ ಅನ್ಕೊಳ್ಳೋಣ, ಸೋನಿಯಾ ಗಾಂಧಿ ಕಾರ್ಯಕ್ರಮದ ಉದ್ಘಾಟನೆಗೆ ಹೋದರು ಅಂತ ಅನ್ಕೊಳ್ಳೋಣ, ನಿಮ್ಗೆ ಇಡೀ ವಿಪಕ್ಷಗಳ ನಾಯಕರು ಇದನ್ನು ಟೀಕಿಸ್ತಾರೆ, ನಂಬರ್ 1.
ಹ್ಮ್ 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 ಓಕೆ.
ನಂಬರ್ 2, ಮರುದಿನದಿಂದ ಶುರು ಆಗುತ್ತೆ ಪಂಡಿತ್ ನೆಹರೂರ ಒಂದು ಸಿದ್ಧಾಂತ ಏನಿತ್ತು ನೋಡಿ, ಮರಿ ಮೊಮ್ಮಕ್ಕಳು ಮೊಮ್ಮಕ್ಕಳು ಸೊಸೆ ಅಂದರು ಇದನ್ನು ಈ ಸಿದ್ಧಾಂತವನ್ನು ಬುಡಮೇಲು ಮಾಡಿದರು ಅಂತ. What happen with PV Narasimha Rao?
Hmm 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 hmm
PV Narasimha Rao Congress ನಲ್ಲಿ villain ಅಂತ ಪ್ರೊಜೆಕ್ಟ್ ಆಗಿದ್ದೇ 1992ರ ಬಾಬ್ರಿ ಮಸೀದಿ ಧ್ವಂಸದ ಪ್ರಕರಣದ ನಂತರ.
ಹ್ಮ್ ಹ್ಮ್ ಹ್ಮ್
ಸೋನಿಯಾ ಗಾಂಧಿ Congress ನ ನೇತೃತ್ವ ಸಿಕ್ಕಿದ್ದೇ PV Narasimha Rao ಮತ್ತು ಸೀತಾರಾಮ್ ಕೇಸರಿ ಪಕ್ಕಕ್ಕೆ ಸರಿಸಬೇಕು ಅನ್ನುವ ಕಾರಣಕ್ಕೋಸ್ಕರ.
ಹ್ಮ್
ಈಗ ನನಗನ್ಸುತ್ತೆ congress ಒಂದು ಕ್ಯಾಲ್ಕುಲೇಟೆಡ್ ಸ್ಟ್ಯಾಂಡನ್ನು ತೆಗೆದುಕೊಂಡಿದೆ.
ಹ್ಮ್
ಈಗ ಸರಿಯೋ ತಪ್ಪೋ ಭಾವನಾ, ನಮ್ಮ ನಮ್ಮ ಒಂದು ಏನಂತಾರೆ ಮೂಗಿನ ನೇರಕ್ಕೆ ತಕ್ಕಂತೆ ನಾವು ವಿಶ್ಲೇಷಣೆಗಳನ್ನ ಮಾಡ್ಬೋದು.
ರೈಟ್.
ಆದರೆ ಅಂತಿಮವಾಗಿ ಜನ ತೀರ್ಮಾನ ಮಾಡ್ತಾರೆ, ಇದು ಸರಿಯಾದ ನಿರ್ಧಾರವ, ಇದು ತಪ್ಪಾದ ನಿರ್ಧಾರವ.
ಜನ ತೀರ್ಮಾನ ಮಾಡ್ತಾರೆ.
ಆದರೆ ನನಗೆ ಮೊದಲಿಂದಲೂ ಅನ್ನಿಸ್ತಾ ಇತ್ತು, ಹೋದರೆ Congress ಗೆ ನಷ್ಟ ಹೆಚ್ಚು.
ಹೋಗ್ಲಿಲ್ಲ ಅಂದರೆ ಕಡಿಮೆ.
Congress ನ ಇಡೀ ಒಂದು ಇವತ್ತಿನ, ಈಗ ಅದು ಸೆಕ್ಯುಲರ್ ಸ್ಟ್ಯಾಂಡ್ ಸರಿಯೋ ತಪ್ಪೋ ಅದನ್ನು ಚರ್ಚೆ ಮಾಡೋಣ, ಆದರೆ ಇವತ್ತಿನ Congress ನ ಸೆಕ್ಯುಲರ್ ಕ್ರೆಡೆನ್ಷಿಯಲ್ಸ್ ಏನಿದೆ ಅದು ಪೂರ್ತಿಯಾಗಿ ಡಿಸ್ಮ್ಯಾಂಟಲ್ ಆಗ್ತಿತ್ತು.
So it is a smart move.
ನನಗೆ ಸ್ಮಾರ್ಟ್ ಮೂವ್ ಅನಿಸಲ್ಲ. ನಿಮಗೊಂದು ಕಡೆ ಪ್ರಪಾತ, ಇನ್ನೊಂದು ಕಡೆ ಪರ್ವತ ಇದ್ದಾಗ ನೀವು ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ.
Okay, <laughs> yes, ಒಂದೊಂದು ಚಿಕ್ಕ ಬ್ರೇಕ್ ತಗೋಣ ವೀಕ್ಷಕರೇ. ಬ್ರೇಕ್ನ ನಂತರ ಮತ್ತೆ Congress ಗೆ ಬರೋಣ. ರಾಜ್ಯ Congress ನಲ್ಲಿ ಬಹಳಷ್ಟು ಚರ್ಚೆಗಳಾಗ್ತಾ ಇದೆ. DCM Dangal ಜೋರಾಗಿದೆ, ಲೋಕಸಭಾ ಎಲೆಕ್ಷನ್ನ ಟಿಕೆಟ್ ಫೈನಲ್ ಆಗಬೇಕಾಗಿದೆ. ಏನಾಗ್ತಾ ಇದೆ ಹೇಳ್ತೀವಿ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.